ಹಲೋ, ಏನಮ್ಮ ಮಣಿ, ಏನ್ ಮಾಡ್ತೀರಾ? ಏನಿಲ್ಲ ಕಣಮ್ಮ, ಸುಮ್ಮನೆ ಕೂತ್ಕೊಂಡಿದ್ವಿ. ಇನ್ನೇನು ಇವತ್ತು ಕೆಲಸ ರಜಾ ಅಲ್ಲ, ಅದಕ್ಕೆ ಫೋನ್ ಮಾಡಿದೆ. ಹ್ಞೂ, ಏನು ಮಾಡ್ತೀಯಮ್ಮ ನೀನು? ಏ ನಾನಿನ್ನೇನು ಮಾಡಣಮ್ಮ, ನಿಮ್ಮಪ್ಪ ಉಂಡಿಗಿನ ಎತ್ತ ಹೋತು. ನಾನು ಅದೇ ಹುಳ್ಳಿ ಕಾಳು ತಕಂತ ಹೇಳಿದ್ದಲ್ಲ ನೀನು, ಅದಕ್ಕೆ ತಕೊಂಡಿದ್ ನಮ್ಮ ಒಂದು ಹತ್ತು ಸೇರ. ಅದಕ್ಕೆ ಒಣಗಾಕಿದ್ದೆ. ಬೆಂಗಳೂರಾಗ ಎಲ್ಲಿ ಒಣಗಾಕ್ತೀಯ ಇಲ್ವ ನೀನು, ಒಟ್ಟು ಕೆಲ್ಸಕ್ಕೆ ಪಲ್ಸಕ್ಕೆ ಹೋಗತ್ತಾಗೆ ಎಲ್ಲಿ ಒಣಗಾಕ್ತೀಯ ಇಲ್ವ ಅಂತ ಹೇಳಿ ನಾನು ಅದಕ್ಕೆ ಒಣಗಾಕ್ಯಂಡು ಕೂಕೊಂಡಿದ್ ನಮ್ಮ. ಹ್ಞೂ, ಏನು ಮಾಡ್ತಿಲ್ಲ, ನೆಳ್ಳಾಗೆ ಬಿಸ್ಲಕ್ಕೆ ಒಣಗಾಕೈನಿ, ಮಾರ್ಕೆಳಂಗೆ ನೆಳ್ಳಕ್ಕೆ ಕೂಕೊಂಡಿದ್ನಿ. ಹ್ಞೂ, ಹುಡುಗರು ಹತ್ತೋದ್ವು. ಹ್ಞೂ, ಹೆಂಗೆ ಕೊಟ್ರಮ್ಮ ಅಲ್ಲಿ? ಯಾರ ತಕಂಡಿ? ಏ ಭಾಗ್ಯಮ್ ಕೊಟ್ಲಮ್ಮ, ಒಂದು ಹತ್ತು ಸೇರು ತಕೊಂಬಂದು. ಹ್ಞೂ, ಎಪ್ಪತ್ತೈದು ರೂಪಾಯ ಎಪ್ಪತ್ತು ರೂಪಾಯಿನ ಅಂದ್ಲು. ಅದಕ್ಕೆ ಇನ್ನ ದುಡ್ಡು ಕೊಟ್ಟಿಲ್ಲ. ನಮ್ಮ ಹುಡುಗಿ ಬರ್ತಾಳೆ ಮುಂದ್ವಾರಕ್ಕೆ, ಅದಕ್ಕೆ ಅವಾಗ ಕೊಡ್ತೀನಿ ಅಂತ ಹೇಳೈದ್ನಿ. ಹ್ಞೂ ಬಿಡು, ನಾನು ಮುಂದ್ಲಾರಕ್ಕೆ ಬತ್ನಲ್ಲ, ಅವಾಗ ಕೊಟ್ಟು ಹಂಗೆ ತಕೊಂಬತ್ತೀನಿ. ಹ್ಞೂ, ಏನು ಸಾರು ಮಾಡಿದ್ದಮ್ಮ? ಉಂಡಾಲೇ? ಹ್ಞೂ, ಉಂಡ್ವಮ್ಮ ನಾವು. ಹುಳಿಕಾಳು ತೊಕ್ರು ಬಿದ್ದಿ. ಹ್ಞೂ, ಹೊಸ ಹುಳಿಕಾಳು ತಂದಿದ್ನ, ಬೆಳ್ಳಗೆ ಸೆಣಕಿದ್ದು ಮಳ್ಳಲ್ದಾಗಳ ಭಾಗ್ಯ ಮರವು. ಅದಕ್ಕೆ ಸೆಣಕ್ ಬೈತವೆ ಅಂತ ಒಣ ಹುಳಿಕಾಳು ಹಾಕಿ ಹುಳಿ ತೊಕ್ಕ ಮಾಡಿದ್ನಮ್ಮ. ಹ್ಞೂ, ಅದೇ ಕಟ್ಟಿನ ಸಾರಿತ್ತು, ಅದನ್ನ ಉಂಡು ನಿಮ್ಮ ಅಪ್ಪ ಈಗ ಅತ್ತ ಹೋತು. ಎದ್ದಾಗ ಮಾಡಿದ್ವಿ, ಅದಕ್ಕೆ ಒಂದಿಟ್ಟು ರುಬ್ಬಿದ್ದೆ. ಹ್ಞೂ, ನಾನೊಂದು ಅರ್ಧ ಸೇರ್ನೋ ಸಹ ಹಾಕಿದ್ದೆ ಕಣಮ್ಮ. ಹಂಗಾರೆ ಉಳ್ಳಿ ತಕ್ಕ ರುಬ್ಬೇದಿ ಆಲೆ ವಾಸ ಹುಳ್ಳಿ ಕಾಳು ಹಾಕಿ. ಹ್ಞೂ, ಹುಳ್ಳಿ ಕಾಳು ಚೆನ್ನಾಗಿದ್ವಲ್ಲ, ಅದಕ್ಕೆ ಮಾಡಿದ್ ನಮ್ಮ. ಹ್ಞೂ, ಇನ್ನೇನಮ್ಮ ಸಮಾಚಾರ? ಹುಡುಗ್ರೆ ಹತ್ತೋಗ್ಯಾವ, ಆಡಕ್ ಹೋಗ್ಯಾವಿ? ಹ್ಞೂ, ಬೆಳಗ್ಗೆಯಿಂದ ಕುಣ್ದಿದ್ದೆ ಕಣಮ್ಮ ಇವತ್ತು. ಹ್ಞೂ, ರಜೆ ಐತಲ್ಲ ಅದಕ್ಕೆ. ಹ್ಞೂ, ಸಾರಿ ಬೇರೆ ಯಾತಿರ್ಲಿಲ್ಲ ಕಣಮ್ಮ, ಅದಕ್ಕೆ ನಾನತ್ತ ಒಂದ್ ದಿವಸ ಹಾಕಿ ರುಬ್ಬಿ ಉಂಡ್ವಿ. ನಿಮ್ಮಪ್ಪಯ್ಯ ಸಾರು ಚೆನ್ನಾಗಿತ್ತು, ಹೊಟ್ಟೆ ತುಂಬ ಉಂಡ್ವಿ ಬಿಸಿ ಅನ್ಕೋ ಹತ್ಕೊನು. ಅದಕ್ಕೇನೆ ನಾನು ಕೂತ್ಕೊಂಡಿದ್ದೆ ಒಣ್ಗಾಕೊಂಡು. ಅದಕ್ಕೆ ಅಮ್ಮಣ್ಣ ಯಾಕ ಫೋನ್ ಮಾಡಲಿಲ್ಲ ಅನ್ಕಂಡೆ. ಇವತ್ತು ಯಾಕ ಭಾನುವಾರ ಮಂತಾಗೈತೆ, ಅಮ್ಮಣ್ಣ ಫೋನ್ ಮಾಡಲಿಲ್ಲ ಅನ್ಕಂಡೆ. ಹೆಂಗ ಮಾಡಿದೆ, ನಿಮ್ಮ ಅಪ್ಪ ಬಂದ್ಮೇಲೆ ಮಾಡಿಸ್ತೀನಿ ಅವಳು. ಹ್ಞೂ, ಯಾರು ತಕ ನಾನು ಹೋಗಿ ಮುಂಜ ಕುಂತಾಗ ಯಾರು ತಗ ನಾನು ಹ್ಞೂ ಮಾಡಿಸ್ತೀನಿ. ಹ್ಞೂ, ನಿಮ್ಮ ಅಪ್ಪ ಮಾತಾಡ್ಬೇಕು ಅಂಬೋದು, ಅಮ್ಮಣಿ ತ ಮಾತಾಡ್ತೀನಿ ಎಂಬುದು. ನಿಮ್ಮ ಅಪ್ಪ ಬಂದ ಮಾತಾಡಿಸ್ತೀನಿ ಹೇಳ ಹಂಗ. ಹ್ಞೂ ಸರಿ ಕಣಮ್ಮ, ಆಯ್ತು. ಇನ್ನು ಸಣ್ಣ ಬಿಟ್ಕೊಂಡು ನಾನೇ ಮಾಡ್ತೀನಿ ಬಿಡು. ಹಂಗೆ ಮಾಡ ಹಂಗೆ ಮಾಡಿ. ಲೋಸ್ಮಾಕ್ ಬೇರೆ ಬಂದವಳೆ, ಲೋಸ್ಮಾಕ್ ಕುಂತಾಗ ಮಾತಾಡ್ತೀನಿ. ಹ್ಞೂ ಸರಿ, ಇಡು ಇಪ್ಪಟ್ಟು. ಹ್ಞೂ, ಆಮೇಲೆ ಮಾಡ್ತೀನಿ ಹಂಗ. ಹ್ಞೂ, ಲೋಸ್ಮಾಕ್ ಕುಂತಾಗೆ ಮಾತಾಡ್ತಾ ಇದ್ನಿ. ಹ್ಞೂ, ಲೋಸ್ಮಾಕ್ ಬಂದವಳು, ಮಾತಾಡ್ತೀನಿ. ಸಣ್ಣ ಕುಕ್ಕೊಂಡು ಮಾತಾಡ್ತೀವಿ ಇಬ್ರಾಳು. ಹ್ಞೂ ಸರಿ ಕಣಮ್ಮ, ಆತು. ಏನ್ ನಿಂಗ ಜಾಯ್ ಮಗಳು ಫೋನ್ ಮಾಡಿದ್ಲಿ? ಹ್ಞೂ ಮಾಡಿತ್ತಮ್ಮ. ಇವತ್ತು ಮಂತಾಗೈತಲ್ಲ ಭಾನುವಾರ, ಒಟ್ಟು ಎದ್ದಾಗಿಂದ ಬಟ್ಟೆ ಒಗ್ಯೋದು ಅದು ಇದು ಇತ್ತಂತೆ. ಒಟ್ಟು ಬೊತ್ಕು ಅಕ್ಕಿ ಮಾಡ್ಕೊಂಡ್ಲಂತೆ ಒಂದ್ ದಿವಸ. ಅದಕ್ಕೆ ಬಟ್ಟೆ ಒಗ್ಯೋದು ಅದು ಇತ್ತು ಕಣ, ಮಾಡ್ಲಿಲ್ಲ ಅಂತಂದ್ಲು. ಅದಕ್ಕೆ ನಾನು ಇನ್ನೇನು ಹುಳ್ಳಿ ಕಾಳು ಒಣಗಕ್ಕೆ ಕೂಕೊಂಡಿದ್ನ, ಮಾಡಿದ್ಲು, ಮಾತಾಡ್ದಿ. ಹ್ಮ್ ಬಾರೆ ಕೂಕ. ಹುಳ್ಳಿ ಕಾಳು ಯಾರ್ತ ತಕೊಂಬಂದಿ? ಭಾಗ್ಯ ಮುಂತ ತಕೊಂಬಂದಿದ್ದೆ ಕಣೆ ಲಸ್ಮಕ್ಕ. ನಮ್ಮ ಹುಡ್ಗಿ ಯಮ ದಿನ ಕೆಲ್ಸಕ್ಕೆ ಹೋಗತ್ತಾಗ ಏನ್ ಸಾರ್ ಮಾಡೋಣ ಏನ್ ಸಾರ್ ಮಾಡೋಣ ನಮ್ಮಂಗ ಬೆಂಗಳೂರಾಗೆ. ಅದಕ್ಕೇನೆ ಹುಳ್ಳಿ ಕಾಳು ತಾಳಮ್ಮ ಅಂತ ಫೋನ್ ಮಾಡಿದ್ಲ ಅವತ್ತು. ಅದಕ್ಕೆ ನಮ್ಮ ಹುಡ್ಗಿಗೆ ಒಂದು ಹತ್ತು ಸೇರು, ನಮ್ಗೊಂದು ಒಂದು ಏಳು ಎಂಟು ಸೇರು ತಕೊಂಬಂದೆ. ಅದಕ್ಕೆ ಒಣಗಾಕ್ತಿ. ಹ್ಞೂ, ಸಣ ಬಿಸ್ಲಕ್ ಹಾಕಿ ಕಟ್ಟಿಕ್ಬಿಟ್ರಿ ಹುಳಾಗಲ್ಲ ಅಂತ ಹೇಳಿ ಅದಕ್ಕೆ ಬಿಸ್ಲಕ್ ಹಾಕ್ಕೊಂಡು ಕೂತ್ಕೊಂಡೆ ಕಣ್ ಲಸ್ಮಕ್ಕ. ಏನ್ ನಿಂಗ ಜಿಲಸ್ಮಕ್ಕಯ್ಯ, ಏನ್ ಮಾಡ್ತೀರಾ? ಏ ಏನಿಲ್ಲ ಬರ್ತಮ್ಮ, ಸುಮ್ಮ ಕೂತ್ಕೊಂಡಿದ್ವಿ. ಬಾರೆ ಬಾ.
ಊಟ ಆಯ್ತಾ ಅಲ್ಲೇ ಇಬ್ರಾಳ್ದುನು? ಹ್ಞೂ, ಇಬ್ರಾಳು ಆರಾಮ ಕೂಕೊಂಡಿದ್ರ ಉಂಡೆ ಕೂಕಂಡ್ವಮ್ಮ. ಬಾ, ಏನ್ ಸರ್ ಮಾಡಿದ್ ನೀನು? ನೀನು ಬರೀ ತಿಂಡಿ ಮಾಡ್ತೀಯ ಅಲ್ಲಿ? ಇಲ್ಲ, ಇವತ್ತು ನಾನು ತಬಕ್ ಸೊಪ್ಪು ತಗೊಂಡಿದ್ದೆ. ತಬಕ್ ಸೊಪ್ಪಿನ ಬಸ್ಸಾರು ಅನ್ನ ಮುದ್ದೆ ಮಾಡಿದೆ. ಯಾಕಂದ್ರೆ ದಿನ ಮಕ್ಕಳು ಕಾರ್ಮೆಂಟ್ಗೆ ಹೋಗ್ಬೇಕಾರೆ ಅವ್ಕೆ ತಿಂಡಿನೇ ಆಗ್ಬೇಕು. ಇವತ್ತು ಮನೆ ತೆಗಿದ್ವಲ್ಲ, ಮುದ್ದೆ ಮಾಡಿದ್ದೆ ಕಣ್ಣಿಂಗಜ್ಜಿ. ಏ ಅನ್ನ ಮುದ್ದೆ ಸಾರೆ ವಾಸಿ ಬಾ. ಹ್ಮ್, ಬಾರೆ ಬರ್ತಮ್. ನಿಮ್ಮ ಅಮ್ಮ ಯಾಕ ಸೆನಕ್ಕಿಲ್ಲ ಅಂತಿದ್ದಲ್ಲ, ಸೆನಕೈತಿ ಇವಾಗ? ಹ್ಞೂ, ಚೆನ್ನಾಗೈತೆ ಕಣ ಲಸ್ಮಕಾಯ. ಆಯಮ್ಗೆ ಹಿಂಗೆ ಅಂತ ಹೇಳಕ್ಕಾಲ, ಎರಡು ದಿನ ಚೆನ್ನಾಗಿರುತ್ತೆ, ಎರಡು ದಿನ ಇದೇ ಆಗುತ್ತೆ ಹಿಂಗೇನೆ. ಹ್ಞೂ, ಸೆನಕ್ಕಿಲ್ದಾಗ ಒಂದ್ ಎರಡು ದಿನ ಹೋಗೋದು, ನೋಡ್ಕೊಂಬೋದು, ಬೋರೋದು ಹಿಂಗೆ. ಏನು ನೋಡ್ಕೋಬೇಕು ಹೇಳಮ್ಮೆ ಅಂತ ಮಾತು, ನೋಡ್ಕೋಬೇಕು. ಬಾ ಕೂಕ ಬಾ. ನೀನೇನು ಸರ್ ಮಾಡಿದ್ದೆ ನಿಂಗಜ್ಜಿ? ಏ ನಾನು ವಾಸುಳಿ ಕಾಳು ತಂದಿದ್ನಾ ನೆನೆ ದಿನ, ಅವನ್ನೇ ಒಂದೆರಡು ಒಣ ಹುಳಿ ಕಾಳು ಹಾಕಿ ಹುಳಿ ತೊಕ್ಕು ರುಬ್ಬಿ ಹಂಗೆ ಹುಳಿ ಕಾಳು ಇದು ಮಾಡಿದ್ದೆ. ಹ್ಞೂ, ಹೆಸ್ರ ಹಂಗೆ ಸೆನಕ್ಕಿತ್ತು. ಉಂಡ್ವೆ ಅಜ್ಞೇನಿ ಬಿಸಿ ಅನ್ಕೋ ಹತ್ಕೊಂಡು ಎದ್ದಾಗ ಒಂದು ಸೈಸ್ ಹಾಕಿ ಮಾಡಿದ್ನ ಮುಣ್ಣು ಹುಳಿ ತೊಕ್ಕು ಸೆನಕೈತಿ ನೋಡಮ್ಮ. ಆಲೆ ನಿಂಗಮ್ಮನವರು ಹುಳಿ ತೊಕ್ಕು ರುಬ್ಬಿ ಅವ್ರೇ. ಹಾಂ, ವಾಸಮ್ಮಂಗ ವಾಸ ಹುಳಿ ಕಾಳು ತಂದ ಆಲೆ ಹುಳಿ ತೊಕ್ಕು ರುಬ್ಬಿಟ್ಟಿದೀಯ. ಹುಳಿ ತೊಕ್ಕು ಹುಳಿ ತೊಕ್ಕು ಹೆಂಗೆ ಮಾಡ್ತಾರಜ್ಜಿ ನಿಂಗಜ್ಜಿ? ನನಗೆ ಗೊತ್ತೇ ಇಲ್ಲ, ನಮ್ಮ ಕಡೆಗೆ ಮಾಡಲ್ಲ. ಏ ಮಾಡ್ತಾರೆ, ನಿನಗೆ ಗೊತ್ತಿಲ್ಲ ಅವಳು ಎಂತಾರು ಮಾಡ್ತಾರೆ. ಹ್ಞೂ, ಇವಾಗ ವಾಸ ಹುಳ್ಳಿ ಕಾಳ ಎಲ್ಲಾನ ದೇವ್ರ ಗುಡಿಯಾಗೆ ಕಾಳು ಐತಾರೆ, ಕಾಳು ಹಬ್ಬ ಅಂತ ಮಾಡ್ತಾರೆ. ಹ್ಞೂ, ಎಲ್ಲ ಕಡೆಗೂ ಮಾಡ್ತಾರಮ್ಮ. ಇಲ್ಲ ಕಣಜ್ಜಿ, ನಮ್ಮ ಕಡೆಗೆ ಮಾಡಲ್ಲ, ಆ ಕಡೆಗೆ ನಮ್ಮೂರ್ ಕಡೆಗೆ ಇಂಥವೆಲ್ಲ ಮಾಡಲ್ಲ. ಹ್ಞೂ, ಹೆಂಗಜ್ಜಿ ಮಾಡೋದು ಗೊತ್ತಿಲ್ಲೇನೋ ಬಾರ್ತಮ್ಗೆ ಏಳು ಹಿಂಗಜ್ಜಿ ಅದೊಂದು ದಿವ್ಸ ಮಾಡುತ್ತಿ. ಹ್ಞೂ, ನಮ್ಮ ಮನೆಗೂ ನಮ್ಮ ಅತ್ತೆ ಹುರುಳಿ ಕಾಳು ತಂದೈತೆ, ನಾನು ಮಾಡ್ತೀನಿ. ಹ್ಞೂ, ನಾವು ಬರೀ ಮಾಳ್ಕೆ ಕಟ್ಟಿ ಮಾಡ್ತೀವಿ ಅಷ್ಟೇನೆ. ಹ್ಞೂ, ಹಿಂಗೆ ಒಣ್ಣು ಒಣ ಹುಳ್ಳಿ ಕಾಳು ಹಾಕಿ ಹೆಂಗೆ ಮಾಡ್ಬೇಕು ಅಂಬೋದು ಗೊತ್ತಿಲ್ಲ. ಅದಿನ್ನೇನು ಬೆಳಕಾಳು ಹಾಕ್ತಾನ ಕಣಮ್ಮ. ಹ್ಞೂ, ಇವಾಗ ನೀರು ಕಾಸಿ ಹುಳ್ಳಿ ಕಾಳ ಕಲ್ಲು ಅದೆಲ್ಲ ನೋಡಿ ಹಾಕೋದು. ನೀರು ಕಾಸಿ ಹ್ಞೂ ಕಟ್ಟೆ ಒಟ್ಬೇಕಾಟ ಬೋಸ್ಕೊಂಬೋದು. ಬೋಸ್ಕೊಂಡು ಅದನ್ನ ಚೆಂದಾಗಿ ಬೇಯಿಸೋದು ಹುಳ್ಳಿ ಕಾಳು ಒಟ್ಟಡಿ ಒಟ್ಟಡಿ ಹಂಗೆ. ಹ್ಞೂ, ಒಟ್ಟಡಿ ಹಂಗೆ ಬೇಯಿಸಿ ರುಬ್ಬೋದು. ಗುಣ್ಣಕ್ಕೆ ಹಾಕ್ಯಂಡು ರುಬ್ಬಿ ಅದಕ್ಕೆ ಬೆಲ್ಲ ಹಾಕಂಗಿದ್ರೆ ಹಾಕ್ಯಂಡು ರುಬ್ಬೋದು, ಇಲ್ಲಾಂದ್ರೆ ಕಾಯಿ ರಸ ಮಾಡ್ತೀವಲ್ಲ, ಕಾಯಿ ರಸ ತಕಾದ್ರೂ ಹಾಕೋದು. ಹ್ಞೂ, ಬರೀ ಹಂಗೆ ರುಬ್ಬರು ರುಬ್ತಾರೆ, ಇಲ್ಲಾಂದ್ರೆ ನಾವು ಬೆಳಕಾಳಿಗೆ ಹೆಂಗೆ ಹಾಕ್ತೀವ ಹಂಗೂ ಮಾಡ್ಬೋದು. ಇಲ್ಲಾಂದ್ರೆ ಬೆಲ್ಲ ಹಾಕನ ರುಬ್ಬೋದು, ಇಲ್ಲಾಂದ್ರೆ ಕಾಯಿ ರಸ ತಕಾದ್ರೂ ಬೆಲ್ಲ ಹಾಕ್ಯಂಡು ಅದನ್ನ ಕಾದಿಕ್ಕೊಂಡು ಉಂಬೋದು. ಹ್ಞೂ, ಅದೇ ಹುಳ್ಳಿ ತೊಕ್ಕೊಂಬೋದು. ಅದನ್ನ ಕೊಟ್ಟ ಒಬ್ಬಟ್ಟಿನ ಸಾರಿಗೆ ಏನೇನು ಹರಿತೀವ, ನೀರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಒಂದೆರಡು ಒಣಮೆಣ್ಸಿನ್ಕಾಳು, ಒಂದಿಟ್ಟು ಕರ್ಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪು ಹಾಕ್ಬೇಕು, ಚೆನ್ನಾಗಿರುತ್ತೆ. ಒಂದಿಟ್ಟು ಕಾಯಿ ತುರಿ, ಒಂದು ಈಟ್ ಏಟ್ ಕೊತ್ತಂಬರಿ ಸೊಪ್ಪು, ಅದು ಸ್ಯಾನೆ ಹಾಕ್ಬಾರ್ದು ಕೊತ್ತಂಬರಿ ಸೊಪ್ಪು ಒಬ್ಬಟ್ಟಿನ ಸಾರಿ. ಒಂದು ಈಟ್ ಏಟ್ ಹಾಕ್ಬೇಕು. ಒಂದು ಈಟ್ ಏಟ್ ಹಾಕಿ ಒಂದೆರಡು ಮೆಂತ್ಯ ಕಾಳು, ಒಂದೆರಡು ಉದ್ದಿನ ಕಾಳು ಅಂತ ಊರ್ದು ಹಾಕಿರಿ ಸ್ಯಾನಕ್ಕಿರುತ್ತೆ. ಒಂದು ಎರಡೆರಡು ನಾಲ್ಕು ಕಾಳು ಹಾಕ್ಬೇಕು ನಮ್ಮ, ಸ್ಯಾನೆ ಹಾಕ್ಬಾರ್ದು. ಹ್ಞೂ, ಹುಣ್ಸೆಹಣ್ಣು ಹಾಕಿ ಒಣಮೆಣ್ಸಿನ್ಕಾಯಿ, ನೀರುಳ್ಳಿ, ಬೆಳ್ಳುಳ್ಳಿ ಮುಂದೆ ಮಾಡಬೇಕು, ಜೀರಿಗೆ ಹಾಕಬೇಕು, ಸ್ಯಾನಕ್ಕಿರುತ್ತೆ. ಹ್ಞೂ, ಬಲ್ ಚೆನ್ನಾಗಿರುತ್ತೆ. ಹುಳ್ಳಿಕಾಳು ಕಟ್ಟಿ ಹೆಸರು, ಒಣ ಹುಳ್ಳಿಕಾಳು ಕಟ್ಟಿ ಹೆಸರು ಎಂತ ಚೆನ್ನಾಗಿರುತ್ತೆ ಹಂಗೇನು. ಹ್ಞೂ, ಬಲ್ ಚೆನ್ನಾಗಿರುತ್ತೆ, ಮಾಡು ಒಂದಿನ.
ಅದೇ ಹೂರ್ಣ ಮಾಡ್ದಂಗಲೆ ನಿಂಗಜ್ಜಿ. ಹ್ಞೂ, ಹೂರ್ಣ ಮಾಡ್ದಂಗೆನೆ ಬೊಲ್ ಚೆನ್ನಾಗಿರುತ್ತೆ. ಹ್ಞೂ, ಯಾವುದೇ ಕಾಯಿಲೆ ಕಸಲೆ ಯಾತಿರಲ್ ಕಣಮ್ಮ. ಹ್ಞೂ, ಒಣುಳಿ ಹೊಸ ಹುಳ್ಳಿ ಕಾಳಾಗಿ ಹಾಕಿ ಮಾಡಿದ್ರೆ ಬೊಲ್ ಚೆನ್ನಾಗಿರುತ್ತೆ. ಹ್ಞೂ, ನಾನಿವತ್ತು ಮಾಡಿದ್ದೆ ಅಂತ ಚೆನ್ನಾಗೈತೆ ಹಂಗೇನು. ನಮ್ಮ ಕಡೆಗೆಲ್ಲನ ಇವಾಗ ಮಾಡ್ತಾರೆ ಕಣ್ ಬರ್ತಮ್ಮ. ಹ್ಞೂ, ಇವಾಗೆಲ್ಲನ ಮಾಡ್ತಾರೆ. ಇವಾಗೆಲ್ಲ ಹೊಸ ಹುಳ್ಳಿ ಕಾಳು ಬೆಳೆದಿರ್ತಾರ, ಹುಳ್ಳಿ ತಕ್ಕೊಂತ ಮಾಡ್ತಾರೆ. ಇವಾಗೆಲ್ಲನ ಬೆಳೆದಿರ್ತಾರೆ. ಇಂಥ ಕಾಲದಾಗೆ ಹುಳ್ಳಿ ಕಾಳು ಬೆಳೆಯೋದು. ಇವಾಗ ಹೊಸ ಹುಳ್ಳಿ ಕಾಳ ಎಲ್ಲ ದೇವ್ರುಗಳಾಗುನು ಕಾಳ ಹಬ್ಬ ಅಂತ ಹೇಳಿ ದೇವ್ರ ಗುಡಿಯಕ್ಕೆ ತಣಗ ಹಾಕ್ತಾರೆ. ಕಾಳ ಹಬ್ಬ ಅಂತ ವಾರದ ದಿವಸ ದೇವ್ರು ವಾರದ ದಿವಸ ಮಾಡ್ತಾರೆ. ಹ್ಞೂ, ಕಾಳ ಹಬ್ಬ ಅಂತ ಹೇಳಿ ಮಾಡ್ತಾರೆ. ಕಾಳ ಹಬ್ಬ ಅಂದರೆ ಕಾಳು ಈ ಹಬ್ಬ ಅಲ್ಲೇ. ಹ್ಞೂ, ಎಲ್ಲ ಕಾಳುನು ಬೆಳೆದಿರ್ತಾರೆ ಇವಾಗ. ಹ್ಞೂ, ಇಂಥ ಕಾಲದಾಗೇನೆ ಕಾಳುಗಳು ಬೆಳೆಯೋದು ಬೆಳೆಯೋದು ಹುಳ್ಳಿ ಕಾಳು, ತೊಗರಿ ಕಾಳು, ಅಳಸಿಂದೆ ಕಾಳು, ಹೆಸರು ಕಾಳು ಎಲ್ಲ ಇಂಥ ಕಾಲದಾಗೇನೆ ಬೆಳೆಯೋದು. ಹ್ಞೂ, ಇಂಥ ಕಾಲದಾಗೆ ಕಾಳ ಹಬ್ಬ ಅಂತ ಮಾಡ್ತಾರೆ. ಹ್ಞೂ, ಕಾಳೆ ಹಬ್ಬ ಅಂತ ಮಾಡ್ತಾರೆ. ಇಂಥದ್ರಾಗೆ ಹುಳ್ಳಿಕಾಳು ಇದು ದೇವ್ರ ಗುಡಿಯಾಗ ಹುಳ್ಳಿಕಾಳು ಹಂಚೋದು ಅದು ಮಾಡ್ತಾರೆ. ಹ್ಞೂ, ಮೊದ್ಲಿಂದು ಇದು ಒಂಥರ ಪದ್ಧತಿ. ಲಸ್ಮಕಯ್ಯ, ನೀನೇನು ಸರ್ ಮಾಡಿದ್ದಿ? ಏ, ನಮ್ಮ ಮನೆಯಾಗೆ ನಿಂಬೆಣ್ಣಿದ್ವಮ್ಮ, ನಿಂಬೆಣ್ಣೆ ಚಿತ್ರಾನ್ನ ಮಾಡಿದ್ದಿ. ಹ್ಞೂ, ನಾನಿವ ನಿಂಗಮ್ಮನವ್ರು ತಗೊಂಡಿಟ್ಟು ಹುಳ್ಳಿಕಾಳು ಕಟ್ಟಿ ಹೆಸ್ರು ಇಸ್ಕೊಂಡು ಹೋಗ್ತೀನಿ. ಏನಕ್ಕೆ ಮಾಡ್ತಾ ನಿಂಗಮ್ಮನವರು ಇಸ್ಕೊಂಡು ಹೋಗ್ತೀನಿ. ಏನ್ ಬೋಲ್ ಚೆನ್ನಾಯ್ತು ಹೋಗು ಕೂರ್ವಾಗ ಎಂತ ಚೆನ್ನಾಗೈತೆ ನಮ್ಮ ಅಜ್ಜ ಅಂತ ಸುಡ ಅನ್ಕೋ ಅದ್ಕೊನು ಎಂತ ಚೆನ್ನಾಗೈತೆ ಅಂತ. ಹ್ಞೂ, ಒಂದು ಲೋಟ ಬಿಡಿಸ್ಕೊಂಡು ಉಣ್ಣು ಲಸ್ಮಕ್ಕ, ಕೂರ್ವಾಗ ಚೆನ್ನಾಗೈತಿ. ನಮ್ ನೀನು ಒಂದಿಟ್ಟು ಉಮ್ತಿ ಉಳ್ಳಿ ತೊಕ್ಕ. ಹ್ಞೂ, ಉಮ್ತೀನಿ ಕಣಜ್ಜಿ, ಆಮೇಲೆ ಬತ್ತೀನಿ ತಡಿ. ಹ್ಞೂ, ಆಮೇಲೆ ಬತ್ತೀನಿ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಬತ್ತೀನಿ. ಮನೆಯಾಗೆ ಮೊಸರೆಲ್ಲ ಹೊರಕಿಕ್ ಬಂದಿದ್ದೆ, ತೊಳೆದು ಬತ್ತೀನಿ. ನೀರಿರಲಿಲ್ಲ, ಈಗ ನೀರು ಬಿಡ್ತಾರೆ, ತೊಳ್ದಿಕ್ ಬತ್ತೀನಿ. ಏ ಉಂಡೋಗ್ ನೀನು ಹತ್ಲೇನಿ. ಹ್ಞೂ, ಉಂಡೋಗದ ನೀನು. ಹ್ಞೂ, ಉಂಡೋಗ್ಬಿಡು ಒಂದೇ ಪಾಟು. ಹುಳ್ಳಿಕಾಳು ಎಷ್ಟೊಂದು ತಗೊಂಡಿದ್ಯಾ ನಿಂಗಜ್ಜಿ? ಏ, ನನ್ನ ಮಗಳಿಗೆ ಕಣಮ್ಮ, ನನ್ನ ಮಗಳು ಈಗ ಫೋನು ಮಾಡಿತ್ತಾ. ಇವತ್ತು ಭಾನುವಾರ ಮಂತಾಗಿತ್ತು ಫೋನ್ ಮಾಡಿ ಇಡ ತಿಂತಕ ಮಾತಾಡಿದೆ. ಹುಳ್ಳಿಕಾಳು ನನ್ನ ಮಗಳಿಗೆ ಹ್ಞೂ ಬೆಂಗಳೂರಿಗೆ ಕಳ್ಸಾಕಿ, ಅದು ಕೆಲ್ಸಕ್ಕೆ ಹೋಗುತ್ತಲ್ಲ. ಏ ಅಮ್ಮ ಹುಳ್ಳಿಕಾಳು ಇರ್ಬೇಕಣಮ್ಮ ಹಿಂಗೆ ಆ ಥರ ಹುಳ್ಳಿಕಾಳಿದ್ರೆ ಮೊಳಕೆ ಹುಳ್ಳಿಕಾಳು ಹುಳಿ ಹಿಂಗೆ ಬಸ್ಸಾರು ಒಟ್ಟು ಸಿಂತ್ಯಾಗ ಸಾರು ಮಾಡೋದು ಅಂಬುತ್ತಿ. ಹ್ಞೂ, ತರಕಾರಿನೇ ಮಸ್ತ ಬರ್ತಾರೆ ಅಂದ್ರೆ ಹುಳ್ಳಿಕಾಳು ಸಾರು ಉಂಡಂಗಾಗಲ್ಲ ಅಂಬುತ್ತು ನಮ್ಮ ಅಮ್ಮಣಿ. ಅದಕ್ಕೆ ನಮ್ಮ ಅಮ್ಮನಿಗೆ ಒಂದು ಹತ್ತು ಸೇರು ತಗೊಂಡೈನಿ, ಮುಂದ್ಲಾರ್ಕ್ ಬರುತ್ತಿ. ಹ್ಞೂ, ಈ ವಾರ ಬರಲಿಲ್ಲ, ನಾನು ಆಧಾರ್ ಕಾರ್ಡ್ ಫ್ರೀ ಕಣಮ್ಮ, ಬಂದು ಹೋಗಂತೀನಿ. ಅದಕ್ಕೆ ಮುಂದ್ಲಾರ್ಕ್ ಬರುತ್ತಂತೆ ಹುಡುಗರನ್ನ ಕರ್ಕೊಂಡು ಶನಿವಾರ ದಿನ ಬಂದು ಭಾನುವಾರ ದಿನ ಬೈನಾಗ ಹೋಗ್ತೀನಿ ಕಣಮ್ಮ ಅಂತ ಹೇಳೈತಿ. ಹ್ಞೂ, ಭಾನುವಾರ ಬರುತ್ತೆ, ಶನಿವಾರ ಬರುತ್ತೇನೋ ಮುಂದಿನ ಶನಿವಾರ. ಈಗ ಹೆಂಗ ಆಧಾರ್ ಕಾರ್ಡ್ ಫ್ರೀ ಆಗೈತೆ ಹೇಳು. ಹ್ಞೂ, ಬಂದು ಹೋಗ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ನಾನೇ ವಾಸ ಹುಳ್ಳಿ ಕಾಳಾಗಿ ಹುಳ್ಳಿ ತೊಕ್ ರುಬ್ಬಿ, ಹ್ಞೂ ಹುಳ್ಳಿ ಕಾಳು ಬೇಯಿಸಿ ಹುಳ್ಳಿ ತೊಕ್ ರುಬ್ಕೊಂಡು ಅಲ್ಲೇ ಉಂಡ್ಬಿಟ್ಟೆ. ಹ್ಞೂ, ಬೋಲ್ ಚೆನ್ನಾಗಿರುತ್ತೆ ಹುಳ್ಳಿ ತೊಕ್ ಉಂಡ್ರೆ ಬೋಲ್ ಚೆನ್ನಾಗಿರುತ್ತೆ. ಹ್ಞೂ, ನೀವು ನಿಮ್ಮ ಕಡೆಗೆ ಮಾಡ್ತೀರಿ ಹುಳ್ಳಿ ತಕ್ಕ ಹುಳ್ಳಿ ಕಾಳು ಹಾಕಿ ಹುಳ್ಳಿ ತಕ್ಕ ಮಾಡೋದು ನಿಮ್ಮ ಕಡೆಗೆ ಏನಾನ ಮಾಡೋದು ನೆನಪಿದ್ರಿ ನೀವು ಮಾಡಂಗಿದ್ರೆ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.